ಪುಣ್ಯಾತ್ಮರೇ, ಈಗಾಗಲೇ ನಮ್ಮ ಹಿರಿಯರಾಗಿರ್ತಕ್ಕಂಥ ರಾಮಚಂದ್ರನವರು ಹೇಳಿದಂತೆ ಸಿದ್ಧಾರೂಢರ ತತ್ವ ತತ್ವಂ ಮದಿ ತತ್ವಂ ಪದ ಅಸಿ ನಿರ್ದೇಶ. ಸಿದ್ಧಾರೂಢರ ಉಪದೇಶ ಏನಿತ್ತು ಅಂದರೆ, ನೀನು ಆ ಪರಮಾತ್ಮನಿದ್ದೀಯ, ನೀನು ಪರಮಾತ್ಮನಿಗಿಂತಲೂ ಭಿನ್ನನಲ್ಲ, ನಾನಾ ವಿಕಲ್ಪವಿನ್ನೇನು ಸಾನುರಾಗದ ಶಂಭುಲಿಂಗವೇ ಈ ತನುವಿನ ಈ ತನುವಿನಳು ಆನೆಂದೆನಿಸುತ್ತಿರ್ಕು. ಶ್ರೀಮನ್ ನಿಜಗುಣರು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ನಾನು ದೇವನು ಹೇಗಾಗ್ತೇನೆಂದರೆ, ಅಪ್ಪ ನೀ ನಾನತ್ವವನ್ನು ಬಿಟ್ಬಿಟ್ರೆ ನೀನೇ ದೇವನು. ದೇವರಂದ ಮಾತ್ರಕ್ಕೆ ನೀವು ಕರಚರಣಾದಿಗಳಿಂದ ಕೂಡಿದವನು ಅಲ್ಲ. ಅದಕ್ಕೆ ಅವರು ಹೇಳಿದರು, ಜಗನ್ಮಿಥ್ಯಾ ಬ್ರಹ್ಮಸತ್ಯ ಜೀವೋ ಬ್ರಹ್ಮೈವ ನ ಪರ. ಈ ಜಗತ್ತು ಕಣ್ಣಿಗೆ ಕಾಣುವ ನಾಮರೂಪವೇನಿದೆಯೋ ಇದು ಮಿಥ್ಯ. ಮಿಥ್ಯಾ ಅನ್ನುವ ಪದಕ್ಕೆ ಅವರ ಅರ್ಥವನ್ನು ಮಾಡಿ ಪುಣ್ಯಾತ್ಮರು, ಅದು ಸತ್ಯದಂತೆ ಭಾಸವಾಗುತ್ತದೆ, ಅದು ಸತ್ಯವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಇಲ್ಲಿ ಕುಳಿತಿದ್ದೇವೆ, ನೀವೆಲ್ಲರೂ ಭಾಳಷ್ಟು ಜನ ಟಿ ವಿಗಳಲ್ಲಿ ನೋಡಿದರೆ ಹೋಗಿ ಬಂದವರಿದ್ದೀರಿ. ಕುಂಭಮೇಳ ಅಂತ ಒಂದು ಒಂದು ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಎಲ್ಲ ಗ್ರಹಗಳು ಸಮರೇಖೆಯಲ್ಲಿ ಬರ್ತವೆ. ಈ ಪವಿತ್ರವಾದ ವರ್ಷದ, ಸಂವತ್ಸರದ ಅಥವಾ ಮಾಸದಲ್ಲಿ ಸ್ನಾನವನ್ನು ಮಾಡಿದರೆ ಬಹುಪುಣ್ಯ ಬರುತ್ತೆ ಅಂತ. ಆ ಸಂವತ್ಸರಗಳು, ಆ ಗ್ರಹಗಳು ಬರುವುದು ಅಪರೂಪ. ಅಂದರೆ ಅಪರೂಪ ಅಂದರೆ ಸತ್ಯ ಅಲ್ಲ ಅಂತಲೇ ಅರ್ಥ. ಯಾವಾಗೋ ಒಮ್ಮೆ ಬರುತ್ತೆ, ಹೋಗ್ತದೆ. ಮೋಡವು ಸದಾ ಸೂರ್ಯನನ್ನು ಆವರಿಸಲಾರದು, ಹಗ್ಗದಲ್ಲಿ ಹಾವು ಯಾವಾಗಲೂ ತೋರಲಾರದು, ಅದು ಭ್ರಾಂತಿ ಕಾಲದಲ್ಲಿ ಮಾತ್ರ ತೋರುತ್ತೆ. ಸ್ವಕಾಲೇ ಸತ್ಯವತ್ ಭಾತಿ ಪ್ರಭಾತೆ ಸತ್ಯಂ ಅಸತ್ ಭವೇತ್. ಶಂಕರ ಭಗವತ್ಪಾದಾಚಾರ್ಯರು ಒಂದು ಮಾತನ್ನು ಒಳ್ಳೆ ಚೆನ್ನಾಗಿ ಹೇಳಿದ್ದಾರೆ. ಸ್ವಪ್ನ ಕಾಲದಲ್ಲಿ ಸ್ವಪ್ನವು ಸತ್ಯವಾಗಿ ತೋರುತ್ತದೆ, ಎಚ್ಚರವಾದ ಕೂಡಲೇ ಮಿಥ್ಯೆಯಾಗುತ್ತದೆ, ಕಣ್ಣಿಗೆ ಕಾಣದ ನೆನಪಿಗಾದರೂ ಉಳಿತದೆ. ಆದರೆ ಈ ಜಗತ್ತು ನೆನಪಿಗೂ ಉಳಿಯಲ್ಲ, ಯಾವುದಕ್ಕೂ ಉಳಿ. ಆದರೆ ಕಾಲದ ತಾನು ಇರುವ ಕಾಲದಲ್ಲಿ ಮಾತ್ರ ಸತ್ಯದಂತೆ ತೋರುತ್ತದೆ, ಅದಕ್ಕೆ ಮಿಥ್ಯಾ ಅಂತ ಕರೆದಿದ್ದಾರೆ. ಈ ಜಗತ್ತು ಯಾವಾಗಲೂ ಕೂಡ ಸತ್ಯವಾಗಲಿಕ್ಕೆ ಸಾಧ್ಯನೇ ಇಲ್ಲ. ಬಂಗಾರದಲ್ಲಿ ಆಭರಣ ತೋರ್ತವೆ, ಅವು ಆಭರಣಕ್ಕೆ ಬೆಲೆ ವಿನಃ ಬಂಗಾರಕ್ಕೆ ಬೆಲೆ ವಿನಃ ಆಭರಣಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಬರಲ್ಲ. ಅದು ಸದಾ ಬಂಗಾರ ಇದ್ದೇ ಇರ್ತದೆ. ಆಭರಣ ಮಾತ್ರ ಕಣ್ಣಿಗೆ ಕಾಣ್ತದೆ, ಆದರೆ ಕಣ್ಣಿಗೆ ಕಾಣಬೇಕಾದ್ರೆ ಬಂಗಾರ ಬೆಲೆನ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಸತ್ಯರೂಪವಾದ ಪರಮಾತ್ಮನಲ್ಲಿ ಈ ಜಗತ್ತು ಅಸತ್ಯವಾಗಿದೆ, ಅದು ಮಿಥ್ಯೆಯಾಗಿದೆ. ಬ್ರಹ್ಮೈವ ಸತ್ಯ ಅಂದರೆ ಪರಬ್ರಹ್ಮನಾದ ತಾನು ಸತ್ಯವಾಗಿದ್ದಾನೆ. ಆದರೆ ಇವೆರಡನ್ನು ತಿಳಿತಕ್ಕಂಥವು ನೀನೇನಿದೆಯಾ, ಜೀವನು ಪರಬ್ರಹ್ಮನಿಗಿಂತಲೂ ಬೇರೆಯಲ್ಲ, ನೀನೇ ಪರಬ್ರಹ್ಮನಿದ್ದೀಯ ಅಂತ ಶ್ರುತಿಗಳು ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಆ ತತ್ವವನ್ನು ಮನಸಾರೆ ನಂಬಿದ್ದಾರೆ ಅಂತಲ್ಲ, ಅದನ್ನು ಕಾರ್ಯರೂಪಕ್ಕೆ ತೋರಿಸಿಕೊಟ್ಟಿರ್ತಕ್ಕಂಥವರು ಜಗದ್ಗುರು ಸಿದ್ಧಾರೂಢ ಮಹಾತ್ಮರು. ಅವರು ಅವರು ಇವರು ಅನ್ನುವಂಥ ಭೇದವಿಲ್ಲದೇ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥ ಏಕೈಕ ಪುಣ್ಯಾತ್ಮರು ಜಗದ್ಗುರು ಸಿದ್ಧಾರೂಢ ಮಹಾತ್ಮರು. ಅಂಥ ಪುಣ್ಯಾತ್ಮರು ನಮ್ಮೆಲ್ಲರಿಗೂ ಸಾರಿ ಬೋಧಿಸಿದ ತತ್ವವೇ ಜಗತ್ತು ಮಿಥ್ಯೆಯಾಗಿದೆ, ಬ್ರಹ್ಮವು ಸತ್ಯವಾಗಿದೆ, ನೀನು ಪರಮಾತ್ಮನಿಂತಲೂ ಬೇರೆ ಅಲ್ಲವೇ ಅಲ್ಲ ಅಂತ ಹೇಳಿದ್ದಾರೆ. ಈ ತತ್ವವನ್ನು ನಾವೆಲ್ಲರೂ ಅನುಸಂಧಾನವನ್ನು ಮಾಡಿ ಅದರಂತೆ ನಾವು ನಡ್ಕೊಂಡು ಹೋದರೆ ಖಂಡಿತ ಆರೂಢ ಪರಂಪರೆಯ ಅನುಯಾಯಿಗಳಾಗ್ತವೆ, ಅದರ ಉನ್ನತ ಶಿಖರಕ್ಕೆ ನಾವು ಏರಬಲ್ಲೆವು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.